ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದ ಎರಡನೇ ಭಾಗದ ಪಠ್ಯಪುಸ್ತಕದ ಎಂಟನೇ ಗದ್ಯಪಾಠ ಹರಲೀಲೆ ಅಂತಕ್ಕಂಥ ಗದ್ಯಪಾಠದಲ್ಲಿ ನಾನು ಏನು ಮಾಡ್ತಿದ್ದೆ ಅಂದರೆ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ಗದ್ಯ ಭಾಗದಲ್ಲಿರ್ತಕ್ಕಂಥ ಲಾಸ್ಟ್ ಪಾಠ. ಇನ್ನು ಮುಂದೆ ನಿಮಗೆ ಎಸ್ ಖಂಡಿತವಾಗಿ ನಿಮ್ಮ ಎಸ್ ಎ ಟು ಅಂದರೆ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು ಬರ್ತವೆ. ಆ ವಿಡಿಯೋಗಳನ್ನು ಖಂಡಿತವಾಗಿ ನೋಡಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ನಿಮಗೆ ನೆನಪಿಸ್ತಾ ಇವತ್ತಿನ ಹರಲೀಲೆ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ನಿಮಗೆ ಪೋಸ್ಟ್ ಮಾಡ್ತಾ ಇದ್ದೀವಿ ಆ ಪ್ರಶ್ನೋತ್ತರಗಳನ್ನು. ಆ ವಿಡಿಯೋಗಳ ಲಿಂಕನ್ನು, ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲದ, ಅದನ್ನು ನೋಡಿ ಸದುಪಯೋಗ ಮಾಡಿಕೊಡ್ರಿ. ಅಭ್ಯಾಸ ಮುಖ್ಯ ಪ್ರಶ್ನೆ ಅ, ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ನಂಬಿಯನ್ನನ ಪೂರ್ವಜನ್ಮದ ಹೆಸರೇನು? ಉತ್ತರ, ನಂಬಿಯನ್ನನ ಪೂರ್ವಜನ್ಮದ ಹೆಸರು ಪುಷ್ಪದತ್ತ. ಪ್ರಶ್ನೆ ಎರಡು, ಹರಲೀಲೆ ಪಾಠದ ಮೂಲಕೃತಿ ಯಾವುದು? ಉತ್ತರ, ಹರಲೀಲೆ ಪಾಠದ ಮೂಲಕೃತಿ ಹರಿಹರ ಕವಿಯು ರಚಿಸಿರುವ ನಂಬಿಯನ್ನನ ರಗಳೆ. ಪಾಠ ಪ್ರಶ್ನೆ ಮೂರು, ಹರಲೀಲೆ ಪಾಠದ ಕವಿಯ ಹೆಸರೇನು? ಹರಲೀಲೆ ಪಾಠದ ಕವಿಯ ಹೆಸರು ಹರಿಹರ. ಪ್ರಶ್ನೆ ನಾಲ್ಕು, ಗಿರಿಜೆ ಎಲ್ಲಿ ಇರಬೇಕೆಂದು ಶಿವನು ತಿಳಿಸಿದನು? ಶಿವನು ಗಿರಿಜೆಗೆ ನಾನು ಯಾವ ಊರಿನೊಳಿರುವೆನೋ ಅಲ್ಲಿಯ ದೇವಾಲಯದಲ್ಲಿ ನೀನು ಇರುವುದು ಎಂದು ತಿಳಿಸಿದನು. ಐದನೇ ಪ್ರಶ್ನೆ, ಹರಿಹರ ಬರೆದಿರುವ ಎರಡು ಕೃತಿಗಳನ್ನು ಹೆಸರಿಸಿರಿ. ಹರಿಹರ ಬರೆದಿರುವ ಎರಡು ಕೃತಿಗಳು ನಂಬಿಯನ್ನನ ರಗಳೆ ಮತ್ತು ಬಸವದೇವರಾಜ ರಗಳೆ. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರೋ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ವಿರೂಪಾಕ್ಷನು ಗಿರಿಜೆಗೆ ಏನೆಂದು ಹೇಳಿದನು? ಉತ್ತರ, ವಿರೂಪಾಕ್ಷನು ಗಿರಿಜೆಗೆ ಭೂಲೋಕದಲ್ಲಿ ಜನಿಸಿರುವ ನಂಬಿಯನ್ನನಿಗೂ ಪರವೆ ಹಾಗೂ ಸಂಕಿಲಿಯರಿಗೂ ಮದುವೆಯನ್ನ ಮಾಡಿಸಿ ಸುಖವಾಗಿರುವಂತೆ ಹರಸಿ ಬರುವೆನು ಎಂದಾಗ ಗಿರಿಜೆಯು ನಾನು ನಿಮ್ಮೊಡನೆ ಬರುವೆನು ಎನ್ನುತ್ತಾಳೆ. ಆಗ ವಿರೂಪಾಕ್ಷನು, ನೀನು ಅತಿ ಕರುಣಿ, ನಾವು ಮಾಡುವುದು ಅತ್ಯಂತ ನಿಷ್ಠುರದ ಕಾರ್ಯ, ಆದರೂ ನೀವು ಬಂದು ನಾನು ಯಾವ ಊರಿನೊಳಿರುವೆನೋ ಅಲ್ಲಿಯ ದೇವಾಲಯದಲ್ಲಿ ಇರುವುದು ಎಂದು ಹೇಳಿದನು. ಪ್ರಶ್ನೆ ಎರಡು, ಚೋಳ ದೋಷ ದೇಶದಲ್ಲಿದ್ದ ಮೂರು ಗ್ರಾಮಗಳನ್ನು ಹೆಸರಿಸಿರಿ. ಚೋಳ ದೇಶದಲ್ಲಿದ್ದ ಮೂರು ಗ್ರಾಮಗಳು ಮನಮ್ಮಂದ ಮತ್ತೂರು, ತಿರುವಾಯೂರು ಮತ್ತು ತಿರುವತ್ತಿಯು. ಪ್ರಶ್ನೆ ಮೂರು, ವೃದ್ಧ ಮಹೇಶ್ವರನು ಶಿವಮಂತ್ರವನ್ನು ಹೇಳುತ್ತಿದ್ದ ರೀತಿಯನ್ನು ತಿಳಿಸಿ. ಉತ್ತರ, ವೃದ್ಧ ಮಹೇಶ್ವರನು ಒಮ್ಮೆ ಕೆಮ್ಮುತ್ತಾ ಒಮ್ಮೊಮ್ಮೆ ಗೊಹೆ ಗೊಹೆ ಗುಟ್ಟುತ್ತಾ ಶಿಥಿಲ ಅಕ್ಷರಗಳಿಂದ ನಮಃ ಶಿವಾಯ ನಮಃ ಶಿವಾಯ ಎಂಬ ಶಿವಮಂತ್ರವನ್ನು ಹೇಳುತ್ತಿದ್ದನು. ನಾಲ್ಕನೇ ಪ್ರಶ್ನೆ, ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಏನೆಂದು ಮಾತನಾಡಿಕೊಂಡರು? ಉತ್ತರ, ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಈ ವೃದ್ಧನನ್ನು ಹಿಡಿದು ಬಿಟ್ಟರೆ ತುಪ್ಪದ ಕೊಡದ ಮೇಲೆ ಅಲ್ಲದೆ ಬೇರೆಡೆಗೆ ಬೀಳನು. ಈ ವೃದ್ಧ ಬ್ರಾಹ್ಮಣನನ್ನ, ಮುಪ್ಪಿನ ಮರುಳನನ್ನ, ಗೌತಮನ ಗೋವನ್ನ, ಭ್ರಮತಿಕಾರನನ್ನು ಮದುವೆ ಮಂಟಪದೊಳಗೆ ಬಿಟ್ಟವರು ಯಾರು? ಅಪಶಕುನವಾಯಿತು, ಮದುವೆಯು ಹಸನಾಗದು ಎಂದು ಮಾತನಾಡಿಕೊಂಡರು.
ಮುಖ್ಯ ಪ್ರಶ್ನೆ, ಈ ಕೊಟ್ಟಿರೋ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಶಿವನು ವೃದ್ಧ ಮಹೇಶ್ವರನಾಗಿ ವೇಷ ಧರಿಸಲು ಕಾರಣ ಮತ್ತು ವೃದ್ಧ ಮಹೇಶ್ವರನ ವರ್ಣನೆಯನ್ನು ತಿಳಿಸಿ. ಉತ್ತರ, ಕೈಲಾಸದ ರುದ್ರಗಣದ ಸದಸ್ಯನಾದ ಪುಷ್ಪದತ್ತನು ರುದ್ರಕನ್ನಿಕೆಯರನ್ನ ಮೋಹದೃಷ್ಟಿಯಿಂದ ನೋಡಿದ್ದರಿಂದ ಕೋಪಗೊಂಡ ಶಿವನು ನೀಡಿದ ಶಾಪದಿಂದ ಭೂಲೋಕದಲ್ಲಿ ಹುಟ್ಟಿ ನಂಬಿಯನ್ನ ಎಂಬ ಹೆಸರನ್ನು ಧರಿಸಿ ಸಂಸಾರದ ಕಷ್ಟ ಕೊಟಲೆಗಳನ್ನು ಅನುಭವಿಸುತ್ತಿದ್ದನು. ಇತ್ತ ಇವನನ್ನು ನೋಡಿ ಮೋಹಕ್ಕೆ ಒಳಗಾದ ರುದ್ರಕನ್ನಿಕೆಯರೂ ಸಹ ಶಿವನ ಶಾಪದಿಂದ ಚೋಳ ದೇಶದ ತಿರುವಾಯುಳರಗಿರುವ ತಿರುವತ್ತಿಯೂರಲ್ಲಿ ಪರವೆ ಹಾಗೂ ಸಂಕಿಲಿ ಎಂಬ ಹೆಸರಿನಿಂದ ಜನಿಸಿದ್ದರು. ಇವರುಗಳಿಗೆ ಮದುವೆ ಮಾಡಿಸಿ ಸಕಲ ಸುಖವನ್ನು ನೀಡುವುದಕ್ಕಾಗಿ ಶಿವನು ವೃದ್ಧ ಮಹೇಶ್ವರನಾಗಿ ವೇಷವನ್ನ ಧರಿಸಿದನು. ಕವಿಯು ವೃದ್ಧ ಮಹೇಶ್ವರನ ವೇಷ ಧರಿಸಿದ ಶಿವನನ್ನ ಪಾರ್ವತಿಯು ನೋಡು ನೋಡುತ್ತಿದ್ದಂತೆ ಶತಾಯುಷಿ ವೃದ್ಧನ ವೇಷ ಧರಿಸಿದ ಮಹೇಶ್ವರನು ಅಪಾದ ಮಸ್ತಕದವರೆಗೂ ವಿಭೂತಿಯನ್ನು ಧರಿಸಿ ನರೆತರೆಗಳುಳ್ಳ ತಲೆ ಹಾಗೂ ಮೈಯನ್ನ ಹೊಂದಿದ್ದನು. ಜಡೆಯಲ್ಲಿದ್ದ ಚಂದ್ರಕಳೆಯೇ ಕೊಡೆಯಾಗಿ ಹಿಡಿದ ತ್ರಿಶೂಲವು ಕೊಡೆಯ ಕಾವಾಗಿತ್ತು. ತುದಿಯಲ್ಲಿ ತಲೆ ಬುರುಡೆಯುಳ್ಳ ಗದೆಯೇ ಕೈಯಲ್ಲಿ ಹಿಡಿದ ಕೋಲಾಗಿತ್ತು. ಆಭರಣವಾಗಿದ್ದ ಒಂದು ಸರ್ಪವು ಪ್ರಮಾಣ ಪತ್ರವಾಗಿತ್ತು. ಬ್ರಹ್ಮನ ಶಿರವು ಕಮಂಡಲವಾಗಿ, ಹುಲಿಯ ಚರ್ಮ ಮತ್ತು ಗಜಚರ್ಮಗಳು ಉಟ್ಟ ಹೊದೆದ ಪಂಚೆಗಳಾಗಿದ್ದವು. ಕಟ್ಟಿದ ಶಿರೋಮಾಲೆಯು ಜಪಮಾಲೆಯಾಗಿತ್ತು ಎಂದು ವರ್ಣನೆ ಮಾಡುತ್ತಾನೆ. ಪ್ರಶ್ನೆ ಎರಡು, ಮದುವೆ ಮಂಟಪದಲ್ಲಿದ್ದ ವೃದ್ಧನು ಮಾಡಿದ ಅವಾಂತರಗಳಾವವು? ಉತ್ತರ, ಮದುವೆ ಮಂಟಪದಲ್ಲಿದ್ದ ವೃದ್ಧ ಮಹೇಶ್ವರನು ತನ್ನ ಬಂದಿದ್ದರನ್ನ ಯಾರೂ ಅರಿಯದೆ, ನೋಡದೆ, ಲೆಕ್ಕಿಸದೆ ಸಂಭ್ರಮದಲ್ಲಿದ್ದಾಗ ಮೆಲ್ಲ ಮೆಲ್ಲನೆ ಎಲ್ಲವನ್ನೂ ನೋಡುತ್ತಾ, ಮನದಲ್ಲಿ ನಗುತ್ತಾ, ಕೋಲನ್ನು ಊರುತ್ತಾ, ಕೆಮ್ಮುತ್ತಾ ಸಾಗುತ್ತಿದ್ದ ತುಪ್ಪದ ಕೊಡಗಳಲ್ಲಿ ನಾಲ್ಕೆರಡನ್ನ ಎಡವಿ ನಮಃಶಿವಾಯ ಎಂಬ ವೃದ್ಧಧ್ವನಿಯಿಂದ ಕೂಗುತ್ತಾ ಕೊಡೆಗಳ ಮೇಲೆ ಒಡನೆ ಬಿದ್ದನು. ಅಲ್ಲಿದ್ದವರು ಬಿದ್ದ ವೃದ್ಧನನ್ನ ಮೆಲ್ಲನೆ ಎತ್ತಿ ನಿಲ್ಲಿಸಲು ಒಂದೆರಡು ಹೆಜ್ಜೆಯನ್ನ ದಡಪಡಿಸಿಟ್ಟು ನಿಲ್ಲಲಾರದೆ ತೂರಾಡಿ ಗಳಿಗೆ ಬಟ್ಟಿಲನ ಮೇಲೆ ಬೀಳಲು ಕಳಸಗಳು ಹೊಡೆದು ಗಳಿಗೆ ಬಟ್ಟಲು ಮುರಿದು ಅಕ್ಕಿಯು ಚೆಲ್ಲಿತು. ಇವು ಮದುವೆ ಮಂಟಪದಲ್ಲಿ ವೃದ್ಧನು ಮಾಡಿದ ಅವಾಂತರಗಳು. ಮುಖ್ಯ ಪ್ರಶ್ನೆ, ಈ ಕೊಟ್ಟಿರೋ ವಾಕ್ಯಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಮೊದಲ ವಾಕ್ಯ, ಸಕಲ ಸುಖಂ ಪ್ರಜೆಯಾಗಿ ಕೈಕೊಂಡು ಬರ್ಪೇನ್. ಆಯ್ಕೆ. ಈ ವಾಕ್ಯವನ್ನು ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯನ್ನನ ರಗಳೆ ಎಂಬ ಕೃತಿಯಿಂದ ಆಯ್ದ ಹರಲೀಲಾ ಎಂಬ ನಡುಗನ್ನಡ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ವಿರೂಪಾಕ್ಷನು ಗಿರಿಜೆಗೆ ಭೂಲೋಕದಲ್ಲಿ ಜನಿಸಿರುವ ನಂಬಿಯನ್ನನಿಗೂ ಪರವೆ ಹಾಗೂ ಸಂಕಿಲಿಯರಿಗೂ ಮದುವೆಯನ್ನ ಮಾಡಿಸಿ ಸುಖವಾಗಿರುವಂತೆ ಹರಸಿ ಬರುವೆನು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಮಾತನ್ನು ವಿರೂಪಾಕ್ಷನು ಗಿರಿಜೆಗೆ ಹೇಳುತ್ತಾನೆ. ಸ್ವಾರಸ್ಯ, ಭಕ್ತವತ್ಸಲನಾದ ವಿರೂಪಾಕ್ಷನು ತನ್ನ ಭಕ್ತರ ಸಕಲ ಸುಖವೇ ನನಗೆ ಪೂಜೆ ಎಂದು ಹೇಳಿರೋದು ಬಹು ಸ್ವಾರಸ್ಯಪೂರ್ಣವಾಗಿದೆ. ಎರಡನೇ ವಾಕ್ಯ, ನಿನ್ನ ತಂತ ಕರುಣಿ. ಆಯ್ಕೆ.
ಈ ವಾಕ್ಯವನ್ನ ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯಣ್ಣನ ರಗಳೆ ಕೃತಿಯಿಂದ ಆಯ್ದ ಹರಲೀಲೆ ಎಂಬ ನಡುಗನ್ನಡ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಗಿರಿಯು ನಾನು ನಿಮ್ಮೊಡನೆ ಭೂಲೋಕಕ್ಕೆ ಬರುವೆನು ಎಂದು ವಿರೂಪಾಕ್ಷನಿಗೆ ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಮಾತನ್ನ ವಿರೂಪಾಕ್ಷನು ಗಿರಿಜೆಗೆ ಹೇಳುತ್ತಾನೆ. ಸ್ವಾರಸ್ಯ: ವಿರೂಪಾಕ್ಷನು ಗಿರಿಜೆಗೆ ನೀನು ಅತಿ ಕರುಣಿ, ನಾವು ಮಾಡುವುದು ಅತ್ಯಂತ ನಿಷ್ಠುರದ ಕಾರ್ಯ ಎಂದು ಹೇಳೋದರ ಮೂಲಕ ಗಿರಿಜೆಯು ಕರುಣಾಮಯಿ ಎಂಬುದನ್ನು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸುತ್ತಾನೆ. ಮೂರನೇ ವಾಕ್ಯ ಪುಣ್ಯಂ ಪನ್ನಾದಂತೆ ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನ ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯನ್ನನ ರಗಳೆ ಕೃತಿಯಿಂದ ಆಯ್ದ ಹರಲೀಲಾ ಎಂಬ ನಡುಗನ್ನಡ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ವಿರೂಪಾಕ್ಷನು ವೃದ್ಧ ಮಹೇಶ್ವರನ ವೇಷ ಧರಿಸಿ ಕೈಲಾಸದಿಂದ ಇಳಿದು ಚೋಳ ದೇಶದ ಮನ ಮಂದ ಪುತ್ತೂರಿನ ಮದುವೆಯ ಮಂಟಪದ ಚಪ್ಪರದ ಮುಂದೆ ಬಂದು ನಿಂತ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕವಿ ಈ ಮಾತನ್ನ ಹೇಳ್ತಾನೆ. ಉತ್ತರ: ಪುಣ್ಯವೇ ಹಣ್ಣಾದಂತೆ ವಿರೂಪಾಕ್ಷನು ಸರ್ವಾಂಗವು ಹಣ್ಣಾದ ಮುದುಕನ ವೇಷವನ್ನು ಧರಿಸಿದ್ದನು ಎಂದು ಕವಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸ್ತಾನೆ. ಮುಂದಿನ ವಾಕ್ಯ ಈ ವೃದ್ಧಂ ಕಿರುಕುಳನಲ್ಲ ಅಂತ ಇದೆ. ಆಯ್ಕೆ: ಈ ವಾಕ್ಯವನ್ನ ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿರುವ, ಕವಿ ಹರಿಹರ ಅವರು ರಚಿಸಿರುವ ನಂಬಿಯನ್ನನ ರಗಳೆ ಕೃತಿಯಿಂದ ಆಯ್ದ ಹರಲೀಲೆ ಎಂಬ ನಡುಗನ್ನಡ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮದುವೆ ಮಂಟಪದಲ್ಲಿ ಅವಾಂತರವನ್ನು ಮಾಡಿದ ವೃದ್ಧ ಮಹೇಶ್ವರನ ಕೈಕಾಲುಗಳನ್ನು ಹಿಡಿದು ಎತ್ತಿಕೊಂಡು ಹೋಗಿ ಚಪ್ಪರದ ಮುಂದೆ ಇಳಿಸಿ ಬಾಗಿಲಲ್ಲಿ ಇರುವವರೆಗೆ ಇವನನ್ನು ಒಳಗೆ ಬಿಡಬೇಡಿ ಎಂದು ಹೇಳಿ ಒಳಗೆ ಹೋಗುವಷ್ಟರಲ್ಲೇ ಆ ವೃದ್ಧನು ಒಳಹೊಕ್ಕು ತೋರಣದ ತಳಿರನ್ನ ಹರಿದು ಹಾಕುತ್ತಿರುವುದನ್ನು ಕಂಡು ಬೆರಗಾದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವಿವಾಹ ಮಂಟಪದಲ್ಲಿ ಸೇರಿದ್ದ ಜನರು ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ: ನಾವು ಹೊರಹಾಕಿದರೂ ನಮಗಿಂತ ಮೊದಲೇ ಮತ್ತೆ ಒಳಗೆ ಬಂದಿರುವ ಈ ವೃದ್ಧನ ತೊಂದರೆಯನ್ನು ಕೊಡುವವನಲ್ಲ, ಕಾರಣಿಕ ಪುರುಷನೇ ಆಗಿರಬೇಕು ಎಂದು ಊಹಿಸಿರೋದು ಬಹು ಸ್ವಾರಸ್ಯಪೂರ್ಣವಾಗಿದೆ. ಇನ್ನು ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆದಿದ್ದೀವಿ. ಹರಿಹರನ ಕಾಲ ಉತ್ತರ ಸಾವಿರದ ಇನ್ನೂರು. ವೃದ್ಧ ಮಹೇಶ್ವರ ಡ್ಯಾಶ್ ಕೊಡದ ಮೇಲೆ ಬಿದ್ದನು, ಆಯ್ಕೆ ಈ ತುಪ್ಪದ. ಹರಲೀಲೆ ಪಾಠವನ್ನು ಡ್ಯಾಶಿಂದ ಆಯ್ದುಕೊಳ್ಳಲಾಗಿದೆ, ಆಯ್ಕೆ ಆ ನಂಬಿಯನ್ನನ ರಗಳೆ. ವೃದ್ಧ ಮಹೇಶ್ವರನು ಕೈಲಾಸದಿಂದ ಡ್ಯಾಶ್ಗೆ ಬಂದನು, ಎಸ್ ಮನಮಂದ ಮುತ್ತೂರು ಅಂತಕ್ಕಂಥದ್ದು ಇದೆ. ಲಾಸ್ಟ್ ಹೊಂದಿಸಿ ಬರೆದಿದ್ದೀವಿ. ಪುಷ್ಪದತ್ತ ನಂಬಿಯನ್ನ, ರುದ್ರಕನ್ನಿಕೆಯರು ಪರವೆ ಮತ್ತು ಸಂಕೀಲಿ, ಚೋಳದೇಶ ಮನಮಂದ ಮತ್ತೂರು, ಕಮಲಜ ಬ್ರಹ್ಮ, ಗಿರಿಜೆ ಪಾರ್ವತಿ. ಇಷ್ಟಿತ್ತು ಸ್ನೇಹಿತರೆ ಹರಲೀಲೆ ಒಂದು ಗದ್ಯಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ.